ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಹುರಿದು ಅವರೆ ಅವರೆಕಾಳು ಸಾಂಬಾರು ಹೇಗೆ ಮಾಡೋದು ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ವೀಡಿಯೋಸ್ ಸ್ಕಿಪ್ ಮಾಡಿದ್ರೆ ಲಾಸ್ಟ್ವರೆಗೂ ನೋಡಿದ್ರೆ ತುಂಬ ಟೇಸ್ಟಿಯಾಗಿ ಮುದ್ದೆ ಜೊತೆ ಅನ್ನದ ಜೊತೆ ಹೊಂದ್ಕೊಳಾಗಿ ಹುರಿದು ಅವರೆಕಾಳು ಸಾಂಬಾರು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೆ. ಈಗ ಹೇಗೆ ಮಾಡೋದು ಮತ್ತು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರ್ ಮಾಡಿ. ಈಗ ಹೇಗೆ ಮಾಡೋ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಬನ್ನಿ ಮಾಡೋ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ ನಾನು. ಇದು ಮಸಾಲೆ ರುಬ್ಕೊಳಕ್ಕೆ ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರು ನೀವು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊತೀನಿ ಈ ಸ್ಪೂನಲ್ಲಿ. ಒಂದು ಈರುಳ್ಳಿ, ಸ್ವಲ್ಪ ಕಾಯಿ, ಸ್ವಲ್ಪ ಹುಣಸೆಹಣ್ಣು. ಈ ಮೇಯ್ನ್ ಇದಕ್ಕೆ ಇಂಗ್ರೀಡಿಯೆಂಟ್ಸು ಹುಣಸೆಹಣ್ಣು ಬಳಸಿದ್ರೆ ಟೇಸ್ಟ್ ಚೆನ್ನಾಗಿರೋದು. ಇದು ಒಗ್ಗರಣೆಗೆ ಈರುಳ್ಳಿ, ಬಾಡಿಗೆ ಮೆಣಸು, ಸಾಸಿವೆ, ಕರಿಬೇವು. ನೋಡಿ ಒಂದು ಬೌಲಾಗೋಷ್ಟು ನಾನು ಅವರೆಕಾಳು ತೊಗೊಂಡಿದ್ದೀನಿ. ಇದನ್ನ ಹುರ್ಕೊತೀನಿ, ನೀಟಾಗಿ ಆಯ್ಕೊಂಡು ತೊಗೊಳ್ಳಿ. ಹಾಗೆ ಬದನೆಕಾಯಿ ತೊಗೊಂಡಿದ್ದೀನಿ ನಾನು, ಫ್ರೆಶ್ ಆಗೈತೆ ಅಂತ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಬೋದು. ಆಲೂಗಡ್ಡೆನೂ ಬಳಸ್ಕೊಬೋದು. ಈಗ ಹೇಗೆ ಮಾಡೋಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲು ನಾವು ಕಾಳನ್ನ ಹುರ್ಕೊಳ್ಳೋಣ. ಈಗ ನೋಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ ಬಿಸಿಯಾಗಿದೆ. ನಾವು ಕಾಳು ಆ್ಯಡ್ ಮಾಡ್ಕೊಳ್ಳೋಣ, ಕಾಳು ಹುರ್ಕೊಳ್ಳೋಣ. ನೀವು ಬಾಣಲೆಯಲ್ಲಿ ಬೇಕಾದರೂ ಹುರ್ಕೊಬೋದು. ನಾನು ಇದರಲ್ಲೇ ಸಾಂಬಾರು ಮಾಡೋದ್ರಿಂದ ನಾನು ಇದರಲ್ಲೇ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಷ್ಟು ಹುರ್ಕೋಬೇಕು ಇದನ್ನ. ಈ ಚಳಿಗಾಲಕ್ಕೆ ಈ ಥರ ಹುರಿದು ಹುರುಳಿ ಕಾಳು ಸಾಂಬಾರು ಜಾಸ್ತಿ ಮಾಡ್ಕೊತೀನಿ. ಕೋಲ್ಡು, ಶೀತ, ನೆಗಡಿ, ಕೆಮ್ಮು ಬರಲ್ಲ. ಈಗ ನಾನು ನೋಡಿ ಕಲರ್ ಚೇಂಜ್ ಆಗಂಟ ಚೆನ್ನಾಗಿ ಹುರ್ಕೊತೀನಿ ಈಗ ಇದನ್ನು. ಈಗ ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ. ನಾವು ಹುರಿತಾ ಇರೋದು ಪರಿಮಳ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಈಗ ಚೆನ್ನಾಗಿ ನೋಡಿ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನು ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ ಕಲರ್ ಚೇಂಜ್ ಆಗಿದೆ ಅಲ್ವಾ. ಈಗ ನಾನು ಇದೇ ಕುಕ್ಕರ್ಗೆ ನೀರು ಆ್ಯಡ್ ಮಾಡ್ಕೊತೀನಿ. ಈಗ ಇದು ನೀರು ಸೇರಿಸಿದ್ರಲ್ಲ, ಈಗ ಕಾಳು ಕುದೀತಾ ಇರಲಿ, ಬೇಯ್ತಾ ಇರಲಿ. ನಾವೀಗ ಮಸಾಲೆ ರುಬ್ಕೊಳಕ್ಕೆ ನೋಡ್ಸ್ತೀನಿ ಬನ್ನಿ ಹೇಗೆ ರುಬ್ಕೋಬೇಕಂತ. ಈಗ ಕಾಳು ಬೇಯ್ತಾ ಇರಲಿ. ನೋಡಿ ಮಸಾಲೆ ಹುರ್ಕೊಳಕ್ಕೆ ಒಂದು ಬೌಲ್ ಫ್ರೈ ಪ್ಯಾನ್ ಇಟ್ಟಿದ್ದೀನಿ. ಈಗ ಅದು ಬಿಸಿಯಾಗಿದೆ. ಈಗ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ಈಗ ಎಣ್ಣೆ ಕಾಯಲಿ. ನೋಡಿ ಈಗ ಎಣ್ಣೆ ಕಾದಿದೆ. ಈಗ ನಾನು ತೊಗೊಂಡಿದ್ದೆಲ್ಲ ಈರುಳ್ಳಿ ಮತ್ತು ಕೊಬ್ಬರಿ, ಟೊಮೊಟೊ ಅದನ್ನ ಸ್ವಲ್ಪ ಹೊತ್ತು ಹುರಿದು ಹುರ್ಕೊಳ್ಳೋಣ. ಈ ಥರ ಹುರಿದು ಮಾಡೋದ್ರಿಂದ ಅವರೆಕಾಳು ಹುಳಿ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಸ್ವಲ್ಪ ಹೊತ್ತು ಹುರ್ಕೊತೀನಿ ನೋಡಿ ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ. ಹಾಗೆ ಕಾಯಿನೂ ಆ್ಯಡ್ ಮಾಡ್ಕೊತೀನಿ. ನೀವು ಇದೇ ಕ್ವಾಂಟಿಟಿ ನೋಡಿಕೊಂಡು ಇನ್ನೂ ಜಾಸ್ತಿನೂ ಸಾಂಬಾರು ಮಾಡ್ಕೋಬೋದು. ನೋಡಿ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಈಗ ಎಲ್ಲ ಟೊಮೊಟೊ ಸಾಫ್ಟ್ ಆಗೋಂಟ ಚೆನ್ನಾಗಿ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳೋಣ.
ಈ ಥರ ಫ್ರೈ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಹಸಿ ವಾಸನೆ ನಮಗೆ ಆಗ ಅನ್ಸಲ್ಲ ನಾವು ತಿನ್ನಬೇಕಾದ್ರೆ. ಒಂದು ಸ್ವಲ್ಪ ಹೊತ್ತು ಟೊಮೊಟೊ ಸಾಫ್ಟ್ ಆಗಲಿ. ಈಗ ನೋಡಿ ಟೊಮೊಟೊ ಸಾಫ್ಟ್ ಆಗಿದೆಯಲ್ಲ, ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಮಿಕ್ಸಿ ಬೌಲ್ಗೆ ಆ್ಯಡ್ ಮಾಡ್ಕೊತೀನಿ. ನೋಡಿ, ಒಂದು ಮಿಕ್ಸಿ ಬೌಲ್ಗೆ ನಾನು ಹುರಿದಿರೋ ಮಸಾಲೆನ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಸಾಂಬಾರು ಪೌಡರ್. ನಿಮ್ಮ ಸಾಂಬಾರು ಎಷ್ಟು ಮಾಡ್ಕೊತೀವಿ ಅದು ನೋಡಿ ನೋಡಿ ತೊಗೊಳ್ಳಿ. ನಾನು ನಾಲ್ಕು ಟೇಬಲ್ ಸ್ಪೂನ್ ತೊಗೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ಬೇಕು. ಈಗ ನಾನು ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಈಗ ನೋಡಿ ಮಸಾಲೆನ ನಾನು ನೈಸಾಗಿ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ಈಗ ನೋಡಿ ಈ ಕಡೆ ನಾನು ಕಾಳು ಬೇಯ್ತಾ ಇದೆ. ಈಗ ನಾವು ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ನೋಡು, ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈಗ ನಾವು ಕಟ್ ಮಾಡ್ಕೊಂಡಿದ್ರಲ್ಲ ಬದನೆಕಾಯಿನ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಆಲೂಗಡ್ಡೆ ಬದನೆಕಾಯಿ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸೇರಿಸ್ಕೊತೀನಿ. ಈಗ ನೋಡಿ ಸೇರಿಸ್ಕೊಂಡಿದ್ದೀನಲ್ಲ. ಈಗ ಮಿಕ್ಸಿ ಬೌಲ್ಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಹಾಕ್ಕೊತೀನಿ ಮಸಾಲೆನ. ಈಗ ನೋಡಿ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿ ತಗೊಳ್ಳಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತೀನಿ. ಉಪ್ಪು ಸೇರಿಸ್ಕೊಂಡಿದ್ದೀನಲ್ವ, ಈಗ ಒಂದು ಸತಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದು ಚೆನ್ನಾಗಿ ಸಾಂಬಾರೆಲ್ಲ ಚೆನ್ನಾಗಿ ಕುದೀಲಿ. ನಾನು ಈಗ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ. ಆಮೇಲೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಆಮೇಲೆ ಸಾಂಬಾರು ರೆಡಿಯಾಗಿದೆ ಅಂತ ನೋಡಿ ಚೆನ್ನಾಗಿ ಕುದೀತಾ ಇದೆಯಲ್ಲ. ಈಗ ಹತ್ತು ನಿಮಿಷ ಆಗಿದೆ, ಸಾಂಬಾರು ರೆಡಿಯಾಗಿದೆ. ನೋಡಿ ಸಾಫ್ಟಾಗಿ ಕಾಳು ಮತ್ತು ಬದನೆಕಾಯಿ ಆಲೂಗಡ್ಡೆ ಬೆಂದಿದೆ. ಈಗ ನಾವು ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ನೋಡಿ ಸಾಂಬಾರು ಒಗ್ಗರಣೆಗೆ ಒಗ್ಗರಣೆದು ಒಂದು ಬಾಣಲೆ ಇಟ್ಟಿದ್ದೀನಿ ಚಿಕ್ಕದು. ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ಎಣ್ಣೆ ಕಾಯಲಿ. ಆಮೇಲೆ ನಾವು ಉಳಿದಿರೋದು ಸಾಸಿವೆ, ಒಂದು ಮೆಣಸನ್ನು ಸೇರಿಸ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಸೇರಿಸ್ಕೊತೀನಿ. ಸಾಸಿವೆ ಚೆನ್ನಾಗಿ ಚಿಡಿಬೇಕು. ಚಿಡ್ದಿರೋ ಮುಂಚೆನೇ ನಾವು ಹಾಕ್ಬಿಟ್ರೆ ಹಸಿ ಹಸಿ ಕಸರೆ ಹೊಡಿಯುತ್ತೆ ಬಾಯಿಗೆ ಸಿಕ್ಕಿದಾಗ. ನೋಡಿ ಸಾಸಿವೆ ಚೆನ್ನಾಗಿ ಚಿಡೀಲಿ. ನೋಡಿ ಸಾಸಿವೆ ಚಿಡಿತಾ ಇದೆಯಲ್ಲ. ಈಗ ಬಾಡಿಗೆ ಮೆಣಸು ಮತ್ತು ಈರುಳ್ಳಿ ಕರಿಬೇವು ಆ್ಯಡ್ ಮಾಡ್ಕೊತೀನಿ. ಬಾಡಿಗೆ ಮೆಣಸು, ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು. ಇದನ್ನ ಜಾಸ್ತಿ ಏನು ಫ್ರೈ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಹೊತ್ತು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು. ಇವಾಗ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಈರುಳ್ಳಿ ಹಸಿ ಹಸಿನೇ ಇರಲಿ, ಆಗ ನಮಗೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಮಾತ್ರ ಇದ್ದರೆ ಸಾಕು. ಈಗ ನಾನು ಸಾಂಬಾರಿಗೆ ಆ್ಯಡ್ ಮಾಡ್ಕೊತೀನಿ. ಈಗ ನೋಡಿ ಒಗ್ಗರಣೆನ ಸಾಂಬಾರಿಗೆ ಸೇರಿಸ್ಕೊಳ್ಳೋಣ.
ಈಗ ಒಂದು ಸತಿ ಮಿಕ್ಸ್ ಮಾಡಿ ನೋಡಿ. ಹುರ್ದು ಹುರ್ಲಿ ಹುರ್ದು ನೋಡಿ, ಹುರ್ದ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಈಗ ನೋಡಿ, ಸಿಂಪಲಾಗಿ ಮಾಡ್ಕೋಬೋದು ಈ ಚಳಿಗಾಲಕ್ಕೆ. ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತೀನಿ, ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಸಾಂಬಾರು ರೆಡಿಯಾಗಿದೆ. ಈಗ ಬಾಯ್.